ಹಲೋ ಎವ್ರಿವನ್, ಇವತ್ತು ನಮ್ಮ ಹಸ್ಬೆಂಡ್ ಬರ್ಡೇ. ಸೊ ಹಾಗಾಗಿ ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ರೆಡಿಯಾಗಿ ದೇವ್ರಿಗೆ ಹೋಗ್ಬೇಕಂತ ಹೇಳಿ ಹೊಂಟೀವ್ರಿ. ಇಲ್ಲಿ ನೋಡ್ರಿ, ಇಲ್ಲೇ ಕಾಡು ಸಿದ್ದೇಶ್ವರ ಅಂಥೇಳಿ ದೇವ್ರ ಗುಡಿಗೆ ಹೊಂಟಿದ್ವಿ. ಈ ದೇವ್ರ ಪವರ್ಫುಲ್ ದೇವ್ರಿದು ಕಾಡು ಸಿದ್ದೇಶ್ವರ. ನೋಡಿ ಫ್ರೆಂಡ್ಸ್, ಇದೇ ಗುಡಿ ಕಾಡು ಸಿದ್ದೇಶ್ವರ ಗುಡಿ ಇದೆ. ನಾಯಿ ಮಕ್ಕೊಂಡೈತ್ರಿ ಅಲ್ಲೇ. ಬಂದ್ವಿ ದೇವ್ರ ಗುಡಿಗೆ ಬಂದು ಸ್ವಲ್ಪ ಅಲ್ಲೆಲ್ಲ ದೇವ್ರಿಗರು ನಮಸ್ಕಾರ ಮಾಡ್ಕೊಂಡು ಫುಲ್ ಇದೆಲ್ಲ ಒಳಗಡೆ ಗುಡಿ ಒಳಗಡೆದೆಲ್ಲ ಇದು ಸರೌಂಡಿಂಗ್ ಇದೆಲ್ಲ ಹಿಂಗೈತ್ರಿ. ಹಳೆ ಕಾಲದ ದೇವಸ್ಥಾನ ಇದು. ಇವಾಗ ಸ್ವಲ್ಪ ಎಲ್ಲ ಅಲ್ಟ್ರೇಷನ್ ಅವರು ಮಾಡ್ಸ್ಯಾರ, ಹೊಸದು ಈಗಿನ ಥರ ಒಂದು ಸ್ವಲ್ಪ ಎಲ್ಲ ಹೊಸ ಥರ ಮಾಡೆಲ್ ಮಾಡ್ಸಿದಾರೆ ಗುಡಿ ಎಲ್ಲ. ಈಗ ಹಳೆ ಕಾಲದ ಗುಡಿ ಇತ್ತಲ್ಲ, ಸೊ ಸ್ವಲ್ಪ ಹಿಂಗೆ ಯಾರು ಇವತ್ತು ಜನ ಭಾಳ ಜನ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ್. ಸೊ ಭಾಳ ಜನ ಇರಲಿಲ್ಲ, ಸ್ವಲ್ಪ ಜನ ಇತ್ತು. ಸೊ ಹಿಂಗಾಗಿ ರಶ್ ಇರಲಿಲ್ಲ ಗುಡಿ. ನೋಡ್ರಿ ಫ್ರೆಂಡ್ಸ್, ದೇವ್ರು ಇವತ್ತು ಎಷ್ಟು ಶಾಂತ ರೀತಿಯಿಂದ ಥರದ ಬೇಡಿಕೆ ಕೇಳಿ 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 ಕಿರಿಕಿರಿ ಆಗಿತ್ತು. ಮತ್ತು ಎಷ್ಟು ಆರಾಮಾಗಿ ಇದೆಲ್ಲ ಹಳೆ ಕಾಲದ ಗುಡಿ ರೀ. ನೋಡ್ರಿ ಇದೆಲ್ಲ ಹೆಂಗೆ ಮಾಡಿದಾರ. ನೆಕ್ಸ್ಟ್ ಇನ್ನು ಜಾತ್ರೆ ಬರ್ತದೆ ಅಂಥೇಳಿ ಇಲ್ಲೆಲ್ಲ ಗೇಟ್ ಅವರು ಹಾಕ್ಸ್ಯಾರ. ಈಗ ಗುಡಿಗೆ ಬಂದು ಇಬ್ಬತ್ತಿ ಹಚ್ಕೊಲಿಲ್ಲ ಅಂದ್ರೆ ಹೆಂಗ್ರಿ, ಅದಕ್ಕೆ ಇಬ್ಬತ್ತಿ ಹಚ್ಕೋಬೇಕಂತ ಹೇಳಿ ಕುಂತ ನೋಡ್ರಿ ಇಲ್ಲಿ ಇಬ್ಬತ್ತಿ ಹಚ್ಕೊಳಕ್ಕೆ. ಆಮೇಲೆ ಹೊರಗೆ ಬಂದು ಇಲ್ಲೊಂದು ದೇವ್ರ ಗುಡಿ ಐತ್ರಿ, ಅಲ್ಲಿ ಒಂದು ಸ್ವಲ್ಪ ಹೊಂಟ್ವಿ. ಮತ್ತು ಬೇರೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಬರ್ಬೇಕ್ರಿ, ಅಲ್ಲೇ ಹೋಗೋಣ್ರಿ ಫ್ರೆಂಡ್ಸ್, ಬರ್ರಿ ಸಿಗೋಣ ಅಲ್ಲೇ. ಇದು ವೀರಭದ್ರೇಶ್ವರ ಗುಡಿ, ಇದು ಹಳೆ ಕಾಲದ ಗುಡಿ ರೀ. ಅಂದಾಜು 1990ರಾಗಿಂದ ಗುಡಿ ರೀ ಇದು. ಗೋಪುರ ನೋಡ್ರಿ ಹೆಂಗೈತ್ರಿ ಹಳೇದು. ಇದು ಸುಮಾರು ವರ್ಷದ ಹಳೆ ಗುಡಿ ಇದೆ. ಇದನ್ನೇನು ಹೊಸ ಗುಡಿ ಅಲ್ಟ್ರೇಷನ್ ಮಾಡಿಸಿಲ್ಲ ಫ್ರೆಂಡ್ಸ್ ಇವರು. ಹೇಗಿದೆಯೋ ಹಾಗೆ ಸ್ವಲ್ಪ ಅಲ್ಲಲ್ಲಲ್ಲಿ ಮಾಡಿಸಿದಾರೆ ಅಷ್ಟೇ, ಅಂದ್ಬಿಟ್ರೆ ಮತ್ತೇನು ಮಾಡಿಲ್ಲ. ಸೊ ಅದು ನೋಡ್ರಿ ವೀರಭದ್ರ ಅವನು ಹೆಂಗೆ ಶಾಂತ ರೀತಿಯಿಂದ ಕುಂತಾನ.
ನಾವು ಒಂದು 10 ನಿಮಿಷ ಕೈ ಮುಗಿದು ಒಂದು 10 ನಿಮಿಷ ಕುಂತ್ವಿ. ಮನ್ಸಿಗೆ ಸ್ವಲ್ಪ ಸಮಾಧಾನ ಆಯ್ತು. ಮತ್ತು ಸ್ವಲ್ಪ ಈ ಕಡೆ ಹೊರಗಡೆ ಬಂದು ಸ್ವಲ್ಪ ಶಾಪಿಂಗ್ ಇತ್ತು ರೀ ಫ್ರೆಂಡ್ಸ್. ಶಾಪಿಂಗ್ ಹೋಗ್ಬೇಕಂಥೇಳಿ ನಮಸ್ಕಾರ ಮಾಡಿ ಶಾಪಿಂಗ್ ಹೊಂಟೀವಿ ರೀ. ಇಲ್ಲೇ ಸ್ವಲ್ಪ ಶಾಪಿಂಗ್ ಇತ್ತು, ಭಾಳ ಏನು ಇರಲಿಲ್ಲ ರೀ. ಸ್ವಲ್ಪ ಒಂದೆರಡು ಮಸಾಲ ಪ್ಯಾಕೆಟ್ ಸಾಂಬಾರು ಪೌಡ್ರವರು ಬೇಕಾಗಿದ್ದು, ಸೊ ಹಾಗಾಗಿ ಬಂದಿದ್ದೆ ರೀ. ಇಲ್ಲೇನು ಅದಾಯಿತು ಇದಾಯಿತು, ಬರೀ ಎರಡು ಮಸಾಲ ಪೌಡ್ರ್ ತೊಗೊಂಬರ್ಬೇಕಂತ ಬಂದವಳು ಹಾಗೆ ಸಂತೆ ಮಾಡೋದು ಆತ್ರಿ ಬರೇ. ಇದು ಇವಾಗ ಹೊಸದಾಗೈತ್ರಿ, ಫುಲ್ ದೊಡ್ಡದೈತಿ ಬಿಮಾರ್ಟ್ ಅಂತ ಹೇಳಿ ನಮ್ಮ ಊರಾಗ. ಇವಾಗ ರೀಸೆಂಟಾಗಿ ಆಗೈತ್ರಿ ಇದು, ಒಂದು 2-3 ತಿಂಗಳಾಯ್ತು ಹಾಗೆ. ದೊಡ್ಡದಿದೆ ರೀ, ಎಲ್ಲ ಥರ ಐಟಮ್ ರೀಸ್ನೇಬಲ್ ರೇಟಲ್ಲಿ ಸಿಗ್ತಾವ್ರಿ. ಸ್ವಲ್ಪ ಆ ಕಡೆ ಈ ಕಡೆ ಮತ್ತೆಲ್ಲ ತಿರುಗಾಡಿ ಏನೇನು ಐತಿ ಏನೇನಿಲ್ಲ ಅಂಥೇಳಿ ನೋಡಾಕತ್ತಿದ್ದೀವಿ ರೀ. ಕ್ಲೀನ್ ಇಟ್ಟಿದಾರ ಎಲ್ಲ ಥರ, ಎಲ್ಲ ಐಟಮ್ಸು ಸಿಗತ್ತೆ. ಎಲ್ಲ ಸೆಲೆಬ್ರೇಷನ್ ಮಾಡ್ಬೇಕಂತೇಳಿ ನಾರ್ಮಲ್ ಸಿಂಪಲ್ಲಾಗಿ ಅಷ್ಟೇ ಒಂದು ಕೇಕ್ ತಂದು ಸೆಲೆಬ್ರೇಷನ್ ಮಾಡಿದ್ವಿ. ನಾವು ಮೂರೇ ಜನ, ನಾನು ಮತ್ತು ನಮ್ಮ ಹಸ್ಬೆಂಡು ನಮ್ಮ ಮಮ್ಮಿ ಮೂರೇ ಜನ ಇದ್ವಿ ಅಷ್ಟೇ. ಮೂರೇ ಜನ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಅವ್ರ ಫ್ರೆಂಡ್ಸ್ ಎಲ್ಲ ಹೊರಗಡೆ ಆಲ್ರೆಡಿ ಅವ್ರಿಗೆ ಸೆಲೆಬ್ರೇಷನ್ ಮಾಡೇ ಲೇಟಾಗಿ ಮನೆಗೆ ಕಳಿಸಿದ್ರು. ಸೊ ನಾನು ಒಂದು ನಾರ್ಮಲಾಗಿ ಸಿಂಪಲಾಗಿ ಅಷ್ಟೇ ಒಂದು ಕೇಕ್ ತಂದು ಸೆಲೆಬ್ರೇಷನ್ ಮಾಡಿದೆ. ಕೇಕ್ ಮಮ್ಮಿಗೆ ತಿನ್ನಿಸ್ತಾರೆ ಇವಾಗ. ಆಮೇಲೆ ಅವ್ರಿಗೆ ತಿನ್ನಿಸಿ ನನಗೂ ಸ್ವಲ್ಪ ತಿನ್ನಿಸೆ, ನಾನು ಅವ್ರಿಗೆ ತಿನ್ನಿಸೆ ಹೊರಗೆ ಹೋಗ್ಬೇಕಂಥೇಳಿ ರೆಡಿ ಆಗಿದ್ದೀವಿ ರೀ. ಮಳೆ ಸ್ಟಾರ್ಟ್ ಆಗಿಬಿಡ್ತು, ಆದರೂ ಕೇಳಲಿಲ್ಲ. ಹಂಗೆ ಹಿಂಗೋ ಜರ್ಕಿನ್ ಕ್ಯಾಪು ಹಾಕ್ಕೊಂಡು ಫುಲ್ ಪ್ಯಾಕಾಗಿ ಗಾಡಿ ಮೇಲೆ ಹೊಂಟೀವಿ ರೀ. ಥಂಡಿ ಮಾತ್ರ ಸಿಕ್ಕಾಪಟ್ಟೆ ಥಂಡಿ ಹತ್ತೈತಿ, ಮಳಿನೂ ಜೋರೈತಿ. ಹಂಗೆ ಸ್ವಲ್ಪ ತೋರ್ಸ್ಕೋತ ಹಂಗಟ್ ಹಿಂಗಟ್ ಮಾಡಿ 6 ಕಿಲೋಮೀಟರ್ ಹೋಗೀವಿ ರೀ ಊಟ ಮಾಡಕ್ಕೆ.
ಮಳ್ಯಾಗ ತೋರ್ಸ್ಕೋತ ಮಮ್ಮಿ ಬೈಯಾಕತ್ತಿದ್ರು, ಆದರೂ ಬೈಸ್ಕೊಂಡು ಹೋದ್ವಿ. 6 ಕಿಲೋಮೀಟ್ರ್ ಫ್ರೆಂಡ್ಸ್, ಒಂದು ಊಟ ಮಾಡಲಿಕ್ಕೆ 6 ಕಿಲೋಮೀಟ್ರ್ ಹೋಗ್ಬೇಕು. 6 ಕಿಲೋಮೀಟ್ರ್ ಕರ್ಕೊಂಬಂದಿದ್ದಾರೆ ಇವ್ರು ನನ್ನ. ಮಳ್ಯಾಗ ತೋರ್ಸ್ಕೋತ ಥಂಡಿ, ಅಯ್ಯೋ ದೇವ್ರೇ, ಸಾಕಾಗ್ಬಿಡ್ತ್ರಿಪ್ಪ ಮಳ್ಯಾಗ ತೋರ್ಸ್ಕೊಂಡು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.